ಕೇಂದ್ರದ ಹೃದಯ ಭಾಗದಲ್ಲಿದ್ದಂಥ ಈ ಕ್ಷೇತ್ರದ ನಡಾವಳಿ ಉತ್ಸವ ವಿಜೃಂಭಣೆಯಿಂದ ಜರುಗುವಂತ ಈ ಸಂದರ್ಭದಲ್ಲಿ ಪ್ರಚಾರ ಮತ್ತು ಮಾಹಿತಿ ಮಿಷನ್ನಿಂದ ನಮ್ಮನ್ನೆಲ್ಲರನ್ನು ಕೂಡ ಇವತ್ತು ನಾವು ಕರೆದಿದ್ದೇವೆ. ಬಂದಂತ ನಿಮ್ಮನ್ನೆಲ್ಲರನ್ನು ಕೂಡ ಮೊದಲನೇ ಸ್ವಾಗತಿಸ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ.
ಹಾಗೂ ಸರ್ವರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ನಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಮಂಗಳೂರು ನಗರದ ಹೃದಯ ಭಾಗವಾದ ಕೊಡಿಯಲ್ಬೈಲಿನಲ್ಲಿ ಸ್ಥಿತರ ಸ್ಥಿತವಾಗಿರುವಂತಹ ನಮ್ಮ ಈ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರಕ್ಕೆ ಸುಮಾರು ಸಹಸ್ರಾರು ವರ್ಷಗಳ ಭವ್ಯ ಇತಿಹಾಸ ಇದೆ. ತೀಯ ಸಮುದಾಯದ ಸರ್ವರಿಂದ ಆರಾಧಿಸಲ್ಪಡುವಂತಹ ಮಾತೆ ಭಗವತಿಯರು ಹದಿನಾಲ್ಕು ಭಗವತಿಯರು ಒಟ್ಟಾಗಿ ನೆಲೆ ನಿಂತ ಈ ಒಂದು ಪುಣ್ಯ ಸ್ಥಳವಾದ್ದರಿಂದ ಈ ಒಂದು ಕ್ಷೇತ್ರಕ್ಕೆ ಕೂಟಕ್ಕಳ ಎಂದೇ ಬಿರುದಾಂಕಿತವಾಗಿದೆ. ಹಾಗೆ ನಮ್ಮ ಶ್ರೀ ಮಾತೆಯವರು ಎಂಟನೇ ಇಸವಿಯಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೂಡ ಸಾಕ್ಷಾತ್ ಬಂದು ಭೇಟಿ ಕೊಟ್ಟಂತಹ ಪುಣ್ಯಕ್ಷೇತ್ರ ಕೂಡ ಈ ನಮ್ಮ ಭಗವತಿ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರವಾಗಿದೆ. ಅದೇ ರೀತಿ ವರ್ಷ ಪ್ರತಿ ಇದೀಗ ನಾವು ಜಾತ್ರಾ ಪ್ರಯುಕ್ತವಾಗಿ ಹಮ್ಮಿಕೊಂಡಂತಹ ಗೋಷ್ಠಿ ಆಗಿದ್ರು ಸಹ ಪ್ರತಿ ವರ್ಷ ಶು ಪ್ರತಿ ಶುಕ್ರವಾರ ವರ್ಷ ಪೂರ್ತಿ ಇಲ್ಲಿ ಮಧ್ಯಾಹ್ನ ಮಹಾಪೂಜೆ ಬಳಿಕ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ರೂಪವಾಗಿ ಅನ್ನ ಪ್ರಸಾದವನ್ನು ನಾವು ವಿತರಿಸ್ತಾ ಇದ್ದೇವೆ. ಪ್ರಸ್ತುತ ಸುಮಾರು ಮೂರು ಸಾವಿರದಿಂದ ಮೂರುವರೆ ಸಾವಿರದ ಭಕ್ತಾದಿಗಳು ಪ್ರತಿ ಶುಕ್ರವಾರ ಅನ್ನ ಪ್ರಸಾದವನ್ನು ಕೂಡ ಸ್ವೀಕರಿಸಿ ಧನ್ಯರಾಗ್ತಾ ಇದ್ದಾರೆ. ಅದೇ ರೀತಿ ಕ್ಷೇತ್ರದಲ್ಲಿ ಶ್ರೀ ಮಾತೆಯರಿಗೆ ಸಲ್ಲುವಂತಹ ಮಹಾ ಉತ್ಸವ ಅಂತ ಹೇಳಿದ್ರೆ ಶ್ರೀ ಚೀರುಂಭ ಭಗವತಿ ಮಾತೆಯರಿಗೆ ಭರಣಿ ಮಹೋತ್ಸವ, ಅದೇ ರೀತಿ ಪಾಣಾಂಗರ ಮತ್ತು ಪುಲ್ಲುರಾಣಿ ಭಗವತಿ ಮಾತೆಯರಿಗೆ ಕಳಿಯಾಟ ಮಹೋತ್ಸವ, ಇದು ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಹಾಗೆ ಭರಣಿ ಮಹೋತ್ಸವವು ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಮತ್ತು ಇದೀಗ ಈ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಡವಳಿ ಉತ್ಸವ ಕ್ಷೇತ್ರದಲ್ಲಿ ಇದೇ ಬರುವ ಐದನೇ ಅಂದರೆ ನಾಳೆ ಗೊನೆ ಮುಹೂರ್ತದಿಂದ ಮೊದಲುಗೊಂಡು ಒಂಬತ್ತು, ಹತ್ತು, ಹನ್ನೊಂದು ಏಪ್ರಿಲ್ ಈ ಮೂರು ದಿನಗಳಲ್ಲಿ ನಡಾವಳಿ ಉತ್ಸವ ನಡೆಯಲಿಕ್ಕಿದೆ. ಮೊದಲಾಗಿ ಉತ್ಸವದ ಬಗ್ಗೆ ಮಾಹಿತಿ ಕೊಡುವುದಂತಾದರೆ ಐದನೇ ತಾರೀಕಿಗೆ ತುಂಬೆಯ ಮಜೆಯಲ್ಲಿ ಗೊನೆ ಮುಹೂರ್ತ ನಡೆದು ಬಳಿಕ ಹನ್ನೊಂದು ಮೂವತ್ತಕ್ಕೆ ನಮ್ಮ ಕ್ಷೇತ್ರದ ವಠಾರದಲ್ಲಿ ಮರ ಮುಹೂರ್ತ ನಡೆಯಲಿಕ್ಕಿದೆ, ಅದು ಕೇಂದ್ರ ಸೇವೆ ಬಗ್ಗೆ. ಅದೇ ರೀತಿ ಎಂಟನೇ ತಾರೀಕು ಮಂಗಳವಾರ ಶ್ರೀ ಕ್ಷೇತ್ರದ ತಂತ್ರಿವರೇಣ್ಯರಾದ ಶ್ರೀ ಕುಂಟಾರು ರವೀಶ ತಂತ್ರಿ ಇವರ ನೇತೃತ್ವದಲ್ಲಿ ಕ್ಷೇತ್ರದಲ್ಲಿ ಶುದ್ಧ ಕಲಶಾದಿ ಗಣಹೋಮ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಅದೇ ದಿನ ಸಾಯಂಕಾಲ ಆರು ಗಂಟೆಗೆ ಕೊಡಿಯಲ್ಬೈಲ್ ಕೆಳಗಿನ ಮನೆ ತರವಾಡಿನಿಂದ ತೊಂಡಚ್ಚಮರರ ಭಂಡಾರದ ಶೋಭಾಯಾತ್ರೆ ಶ್ರೀ ಕ್ಷೇತ್ರಕ್ಕೆ ಆಗಮಿಸಲಿಕ್ಕೆ ಇದೆ. ಹಾಗೆ ಒಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ಶ್ರೀ ಮಾತೆಯರ ಭಂಡಾರವು ಕ್ಷೇತ್ರದ ಭಂಡಾರ ಮಂದಿರದಿಂದ ಉತ್ಸವ ಕ್ಷೇತ್ರಗಳಿಗೆ ಬಂದು ಉತ್ಸವಕ್ಕೆ ನಾಂದಿ ಹಾಡಲಿಕ್ಕಿದ್ದಾರೆ. ಅದೇ ರೀತಿ ಮಧ್ಯಾಹ್ನ ಮಹಾಪೂಜೆ ಜರುಗಿ ಪ್ರಸಾದ ರೂಪವಾಗಿ ಅನ್ನ ಸಂತರ್ಪಣೆ ವಿತರಣೆ ನಡೆಯಲಿಕ್ಕಿದೆ. ಸಾಯಂಕಾಲ ಐದು ಮೂವತ್ತರಿಂದ ಏಳು ಮೂವತ್ತರವರೆಗೆ ಭಜನಾ ಸಂಕೀರ್ತನೆ, ಬಳಿಕ ರಾತ್ರಿ ಹತ್ತರಿಂದ ಶ್ರೀ ಶೋಭಾಯಾತ್ರೆ ಸಂದರ್ಭದಲ್ಲಿ ಮಹಾಸತಿ ಮತ್ತು ಶ್ರೀ ಭಗವತಿ ಕಟ್ಟೆ ಇಲ್ಲಿಯ ಭಕ್ತಾದಿ ವೃಂದಗಳಿಂದ ಆ ಕರ್ನಲ್ಪಾಡಿಯಲ್ಲಿ ಶ್ರೀ ಭಗವತಿ ಮಹಾತ್ಮೆ ಎನ್ನುವಂತಹ ಯಕ್ಷಗಾನ ಬಯಲಾಟ ಕೂಡ ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು, ಊರ ಹೊರವೂರ ಭಕ್ತಾದಿಗಳೆಲ್ಲರೂ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಖುದ್ದಾಗಿ ಉಪಸ್ಥಿತರಿದ್ದು ಶ್ರೀ ಮಾತೆಯರ ಪುಣ್ಯ ಪ್ರಸಾದವನ್ನು ಪಡೆದುಕೊಂಡು ಶ್ರೀ ಮಾತೆಯರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಹಾಗೂ ಹೊರವೂರಿನ ಎಲ್ಲ ಭಕ್ತಾದಿಗಳು ಹಾಗೂ ದಾನಿಗಳ ಸಹಕಾರದಿಂದ ನಡೆಯುವಂತಹ ಅನ್ನ ಸಂತರ್ಪಣೆ ಬಹುಶಃ ವಿಶೇಷವಾಗಿ ಎಲ್ಲ ಕ್ಷೇತ್ರಗಳಿಂದ ಸಹ ಎಲ್ಲ ಭಕ್ತಾದಿಗಳಿಂದ ಒಳ್ಳೆ ಉತ್ತಮ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಬಂದು ಎಲ್ಲರಿಂದಲೂ ಪ್ರಶಂಸೆಗೆ ಪಾತ್ರವಾಗಿದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಂದರ್ಭದಲ್ಲಿ ಭಾಗಿಗಳಾಗಬೇಕು. ಅದೇ ರೀತಿ ರಾತ್ರಿ ಉತ್ಸವ ನಡೆಯುವ ಸಂದರ್ಭದಲ್ಲಿ ಕೂಡ ಎಲ್ಲ ಉಪಸ್ಥಿತರಿರುವಂತಹ ಎಲ್ಲ ಭಕ್ತಾದಿಗಳಿಗೆ ಲಘು ಉಪಹಾರದ ವ್ಯವಸ್ಥೆ ಕೂಡ ಶ್ರೀ ಕ್ಷೇತ್ರದಿಂದ ನಡೀತಾ ಇದೆ. ಹಾಗೆ ಇದಕ್ಕೆ ಸಹಕರಿಸಿದ ಎಲ್ಲ ಭಕ್ತಾದಿಗಳಿಗೆ, ದಾನಿಗಳಿಗೆ, ಕ್ಷೇತ್ರದ ಪೋಷಕರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮ ನಾನು ಈಗಾಗಲೇ ಹೇಳಿದ ಹಾಗೆ ಆಫ್ the record, ನಮ್ಮ ಕ್ಷೇತ್ರದ ಸದಸ್ಯರಾಗಿದ್ದುಕೊಂಡು ಇತ್ತೀಚೆಗೆ ನಮ್ಮೆಲ್ಲರಿಗೂ ತಿಳಿದಿರುವಂತೆ ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಪಡೆದಂತಹ ನಮ್ಮ ಆತ್ಮೀಯರು ಶ್ರೀ ಸತೀಶ್ ಶೀಲಾ ಅವರಿಗೆ ಕೂಡ ನಾವು ಕ್ಷೇತ್ರದ ಪರವಾಗಿ ಇವತ್ತು ತುಂಬಾ ದಿನ ಸಿಗದೆ ಅವರು ಬರ್ತಾ ಇದ್ದಾರೆ. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಕ್ಷೇತ್ರದ ಮಹಿಳಾ ಸೇವಾ ಸಮಿತಿಯ ಅಧ್ಯಕ್ಷರಾಗಿದ್ದುಕೊಂಡು ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಮತಿ ಉಷಾ ಪ್ರಭಾಕರ್ ಅವರು ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ಕದ್ರಿ ಮಂಜುನಾಥ ಕ್ಷೇತ್ರದಲ್ಲಿ ಮುಕ್ತೇಶ್ವರರಾಗಿ ನಿಯುಕ್ತಿಗೊಂಡಿದ್ದಾರೆ. ಇವರು ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇನ್ನೇನಾದರೂ ಮಾಹಿತಿ ನಮಗೆ ಬೇಕಾದರೆ ನಾವು ಅದರ ಹೌದು, ಅದು ಅದಂತ ಹೇಳಿದ್ರೆ ನಮಗೆ ಮೂರು ದೇವರು ಒಟ್ಟೆ ಒಟ್ಟಾಗಿರೋದ್ರಿಂದ ಮೂರು ಕಡೆ ಮೂರು ಕಡೆ ಒಂದೇ ಏರಿಯಾದಲ್ಲಿ ಬೇಕಾಗ್ತದೆ. ಮತ್ತು ನಮ್ಮ ಮುಕ್ತೇಶ್ವರರು ಶ್ರೀ ಮೋನಪ್ಪ ಮಾಜಿ ಅವರು ಆ ಊರಿನವರು. ನಮ್ಮ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರಕ್ಕೆ ಹದಿಮೂರು ಗ್ರಾಮಗಳು ಒಂದು ವ್ಯಾಪ್ತಿ ಇದೆ. ಅಂದ್ರೆ ಆ ಹದಿಮೂರು ಗ್ರಾಮಗಳಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿಂದ ಪ್ರಾರಂಭವಾಗಿದೆ ಕುದ್ರೋಳಿ, ಜಪ್ಪು, ಕದ್ರಿ, ಕೊಡಿಯಲ್ಬೈಲ್, ಬೋಳಾರ, ಕಂಕನಾಡಿ, ನೆತ್ರಕೆರೆ. ನೆತ್ರಕೆರೆ ಅಂತೇಳಿ ತುಂಬೆ ಬರ್ತದೆ. ಸೊ ಯಾವುದಾದ್ರೂ ಒಂದು ಗ್ರಾಮದಲ್ಲಿ ಮಾಡಬಹುದು, ನಾವು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಒಂದು ಊರಿನಲ್ಲಿ ಮಾಡ್ಬೋದು. ಹಾಗೆ ನಮಗೆ ಅಲ್ಲಿ ವ್ಯವಸ್ಥೆ ಇದೆ, ಅಲ್ಲಿ ತೋಟಗಳಿದೆ. ಆದ್ರಿಂದ ಅದರ ಎಲ್ಲ ಉಸ್ತುವಾರಿಯನ್ನು ಶ್ರೀಯುತ ಮೋನಪ್ಪ ಮಾಜಿ ಅವರು ವಹಿಸಿ ಹಾಗೆ ಅದು ಅಲ್ಲಿ ಆಗಿಕೊಂಡು ಬರುದು. ಅದು ಕಳೆದ ಹತ್ತಾರು ವರ್ಷಗಳಿಂದ ಅಲ್ಲಿ ಆಗ್ತಾ ಇದೆ. ಹಿಂದೆ ಹೇಳಿದೆ ನಾನು, ಅಂದ್ರೆ ಆ, ನಾವು ನಮಗೆ ಹಿರಿಯರು ಹೇಳಿದಂಥದ್ದು ಸಾಮೂಹಿಕವಾಗಿ ಬಂದ ಎಲ್ಲ ಭಕ್ತಾದಿಗಳಿಗೆ ಅನ್ನದಾನ ಕೊಡುವಂತ ಪ್ರಥಮ ಕ್ಷೇತ್ರ ಕುದ್ರೋಳಿ ಶ್ರೀ ಭಗವತಿ ಕ್ಷೇತ್ರ. ಅಂದ್ರೆ ಬೇರೆ ಕ್ಷೇತ್ರಗಳ ಆನಂತರ ಪ್ರಾರಂಭವಾಯಿತು ರೀಸೆಂಟ್ ಆಗಿ, ರೀಸೆಂಟ್ ಅಂದ್ರೆ ಇಪ್ಪತ್ತೈದು ಮೂವತ್ತು ವರ್ಷದ ಕೆಳಗೆ. ನಮ್ಮಲ್ಲಿ ಉತ್ಸವ ಇಲ್ಲಿ ಈ ಹದಿಮೂರು ಗ್ರಾಮದ ಎಲ್ಲರೂ ಸೇರಿಕೊಂಡು ನಡೆಸುವಂತಹ ಉತ್ಸವ. ಹಾಗೆ ಹದಿಮೂರು ಗ್ರಾಮದಿಂದ ಅಲ್ಲಿನ ಹಿರಿಯರೆಲ್ಲ ಬರಬೇಕಾದ್ರೆ ಅವರವರ ತೋಟದಲ್ಲಿ ಬೆಳೆದಂತಹ ಬೆಳೆಗಳನ್ನೆಲ್ಲ ಹೊರೆಕಾಣಿಕೆ ರೂಪದಲ್ಲಿ ಆಗ ತರ್ತಿದ್ರು. ಹಾಗೆ ಇಲ್ಲಿ ನಡೆಯುವಂತಹ ಪ್ರಮುಖ ಉತ್ಸವ ಒಂದು ಈಗ ನಡೆಯುವಂತಹ ನಡವಳಿ ಉತ್ಸವಗಳು, ಮತ್ತೆ ನವರಾತ್ರಿ ಸಂದರ್ಭದಲ್ಲಿ ನವರಾತ್ರಿ ಉತ್ಸವ, ಅದು ಒಂಬತ್ತು ದಿನ ನಿರಂತರವಾಗಿ ನಡೀತಾ.
ಹಾಗೆ ಅವರೆಲ್ಲ ಬಂದವರು ಉತ್ಸವ ಕಳೆದೇ ವಾಪಸ್ ಅವರ ಊರಿಗೆ ಹೋಗುವಂಥದ್ದು. ಆಗ ಬಸ್ ಈಗ ಸಾವಿರದ ಒಂಬೈನೂರ ಅರವತ್ತೈದರ ನಂತರ ಬ್ರಿಡ್ಜ್ ಆಯಿತು. ಅದಕ್ಕಿಂತ ಮೊದಲು ಅವರು ಬೋಟಿನ ದೋಣಿಯ ಮೂಲಕವೇ ಅಲ್ಲಿಂದ ಬರಬೇಕಿತ್ತು, ಈಗ ಸಜಿಪದಿಂದ ಬರುವವರು. ಹಾಗೆ ಬರುವಾಗ ಅವರು ಬೆಳೆದ ಅವರ ಭತ್ತ, ಅವರ ಗದ್ದೆಯಲ್ಲಿ ಬೆಳೆದಂಥ ಭತ್ತವನ್ನು ತಂದು ಇಲ್ಲಿ ಪ್ರಾರಂಭಿಸೋದ್ರಿಂದ ಅದು ಒಂದು ಸಂಪ್ರದಾಯವಾಗಿ ಬೆಳೆದುಕೊಂಡು ಬಂದಿದೆ. ಅದನ್ನು ಈಗ ನಾವು ಸಹ ಈಗ ಆಕ್ಚುಲಿ ನಮ್ಮಲ್ಲಿ ವೈಟ್ ರೈಸ್ ಇರಲಿಲ್ಲ. ಈಗ ಕೆಲವು ಭಕ್ತಾದಿಗಳೆಲ್ಲ ಅವರ ಕೋರಿಕೆ ಮೇರೆಗೆ ನಾವು ಈಗ ಅದೆರಡನ್ನು ಸಹ ಮಾಡಿ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಬಾಳು ಮತ್ತು ವೈಟ್ ರೈಸ್ ಅನ್ನು ಅಂದ್ರೆ ಕುಚಲಕ್ಕಿ ಮತ್ತು ಬೆಳ್ಳಿಗೆ ಅಕ್ಕಿಯನ್ನು ನಾವು ಮಾಡ್ತಾ ಇದ್ದೇವೆ.
ನಮ್ಮಲ್ಲಿ ಹದಿನಾಲ್ಕು ಶಕ್ತಿಗಳ ಜೊತೆಗೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ವಿಶ್ವ ಮಾನವ ಸಂದೇಶವನ್ನು ಜಗತ್ತಿಗೆ ಜಗತ್ತಿ ಸಾರಿದ ಮಹಾನ್ ಸಂತ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಭೇಟಿ ನೀಡಿದ ಪರಮ ಪಾವನ ಕ್ಷೇತ್ರವಾಗಿದ್ದು, ಪ್ರಸ್ತುತ ಕ್ಷೇತ್ರಕ್ಕೆ ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಭೇಟಿ ನೀಡಿ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಗೊಳಿಸಿದ್ದಾರೆ. ನಾರಾಯಣ ಗುರುಗಳ ಒಂದು ಆದೇಶ ಅಂತ ಹೇಳಿದ್ರೆ, ನಾವು ಎಲ್ಲರೂ ವಿದ್ಯೆಯಿಂದ ಬಲಿತರಾಗಿ ಸಂಘಟನೆಯಿಂದ ಶಕ್ತಿಯುತರಾಗಿ ಹೇಳಿದ್ರೆ, ಅದೇ ತರ ನಾವು ವಿದ್ಯೆಗೆ ನಾವು ತುಂಬಾ ಮಹತ್ವ ಕೊಟ್ಟಿದ್ದೇವೆ. ಪ್ರತಿ ವರ್ಷ ನಾರಾಯಣ ಗುರು ಜನ್ಮದಿನವನ್ನು ಆಚರಿಸಿ ಸರಳವಾಗಿ ಆಚರಿಸಿಕೊಂಡು ಆ ಅದೇ ಅದಕ್ಕೆ ಅದಕ್ಕೆ ಅದು ವಾರದ ಮಧ್ಯೆ ಬಂದ್ರೆ ಅದೇ ಭಾನುವಾರ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹದಿಮೂರು ಗ್ರಾಮ ಸಂಘಗಳ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾರ್ಥಿ ವೇತನ ಕೊಡ್ತಿದ್ದೇವೆ. ವಿದ್ಯಾ ವಿದ್ಯೆಗೆ ಪ್ರೋತ್ಸಾಹ ಕೊಡಬೇಕು ನಮ್ಮ ಗುರು ಗುರು ಹೇಳಿದ ಆ ವಾಕ್ಯವನ್ನು ನಾವು ಈ ಈ ಹಲವಾರು ವರ್ಷಗಳು ನಡೆಸಿಕೊಂಡು ಬಂದಿದ್ದೇವೆ. ನಮ್ಮ ಕ್ಷೇತ್ರದ ಹದಿಮೂರು ಗ್ರಾಮ ಸಂಘದ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಹತ್ತರಿಂದ ಮೇಲೆ ಅವರು ಕಲಿಯುವ ಎಲ್ಲ ಸ್ನಾತಕ ಆಗಿರ್ಬೋದು, ಡಿಗ್ರಿ ಎಂ ಬಿ ಬಿ ಎಸ್ ಆಗಿರ್ಬೋದು, ಇಂಜಿನಿಯರ್ ಎಲ್ಲ ಮಕ್ಕಳಿಗೆ ನಾವು ಒಂದು ಅವರ ಅವರ ಪರ್ಸೆಂಟೇಜಿನ ಬೇಸಿನಲ್ಲಿ ನಾವು ಅವರಿಗೆ ಒಂದು ದೊಡ್ಡ ಒಂದು ಮೊತ್ತವನ್ನು ಕೊಡ್ತಾ ಇದ್ದೇವೆ. ಅಂತ ಅದಕ್ಕೆ ಅದಕ್ಕಾಗಿ ನಮಗೆ ಹಲವಾರು ದಾನಿಗಳು ಅದಕ್ಕೆ ದಾನ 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 ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಈ ಮಕ್ಕಳಿಗೆ ಮಕ್ಕಳಿಗೆ ನಾವು ದೇವಸ್ಥಾನದ ಜೊತೆಗೆ ವಿದ್ಯಾಭ್ಯಾಸಕ್ಕೂ ಪ್ರೋತ್ಸಾಹ ಕೊಡ್ತೇವೆ ಅಂತ ಹೇಳಿಕ್ಕೆ ನಮಗೆ ತುಂಬಾ ಸಂತೋಷ ಆಗ್ತದೆ. ಕಳೆದ ಹದಿನೆಂಟು ವರ್ಷಗಳಿಂದ ಪ್ರತಿ ಶುಕ್ರವಾರ ಇವರು ಹೇಳಿದಾಗೆ ನಾವು ಕ್ಷೇತ್ರದಲ್ಲಿ ಮಾತೆಯ ಪ್ರಸಾದ ರೂಪವಾಗಿ ಭಕ್ತಾದಿಗಳ ಅನ್ನ ಸಂತರ್ಪಣೆ ದೇವಸ್ಥಾನ ಮಾಡ್ತಾ ಬಂದಿದ್ದೇವೆ. ಸಾಧಾರಣ ಒಂದು ಒಂದು ನೂರು ಇನ್ನೂರು ಜನರನ್ನು ಕಾಡುವ ಆರಂಭವಾದಂತಹ ಅನ್ನದಾನ ಇವಾಗ ಪ್ರಸ್ತುತ ಮೂರು ಮೂರುವರೆ ಸಾವಿರ ಜನ ಮಕ್ಕಳಿಗೆ ಮಕ್ಕಳಿಗೆ ಎಲ್ಲ ಭಕ್ತಾದಿಗಳಿಗೆ ನಾವು ಅನ್ನದಾನ ಮಾಡ್ತಿದ್ದೇವೆ. ಅದಕ್ಕೂ ಕೂಡ ಹಲವಾರು ನಮಗೆ ಭಕ್ತಾದಿಗಳು ಅದಕ್ಕೆ ನಮ್ಮ ದಾನ ರೂಪದಲ್ಲಿ ಬೇಕಾದಷ್ಟು ಜನ ಕೊಡ್ತಿದ್ದಾರೆ. ಅದಲ್ಲದೆ ಕ್ಷೇತ್ರದಲ್ಲಿ ನಾವು ನಮ್ಮ ಸುಧೀರ್ ಕಾರ್ಯದರ್ಶಿ ಹೇಳಿದಾಗೆ ಮೂರು ವರ್ಷ ನಡಾವಳಿ, ನಾಲ್ಕು ವರ್ಷ ಭರಣಿ ಅಂತ ಹೇಳಿ ಆಚರಣೆ ಮಾಡ್ತೇವೆ. ಆದ್ರೆ ನಾಲ್ಕನೇ ವರ್ಷ ಭರಣಿ ಮಾಡುವಾಗ ನಮಗೆ ಇಲ್ಲಿ ಚೀರುಪಕ್ಕೆ ಅದಕ್ಕೊಂದು ಅದಕ್ಕೆ ಚೀರೂಪ ದೇವಿಗೆ ಅದಕ್ಕೊಂದು ಅದರದೇ ಇತಿಹಾಸ ಇದೆ. ಆ ಚೀರೂಪಕ್ಕೆ ನಮ್ಮ ಪ್ರಧಾನ ಕೊಡುವುದೇ ನಮ್ಮ ಭರಣಿ. ಆ ಭರಣಿ ಕೊಡುವಾಗ ಐದು ದಿವಸದ ಕಾರ್ಯಕ್ರಮ, ಮೂರು ದಿವಸ ನಮ್ದು ನಡಾವಳಿ ಆದ್ರೆ ಐದು ದಿವಸ ಭರಣಿ ಕೊಡ್ತೇವೆ. ಅದಕ್ಕೆ ಈ ಕಂಚಿಲು ಮಕ್ಕಳು ಅಂತ ಹೇಳಿದ್ರಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಆ ಕಂಚಿಲು ಸೇವೆ ಅಂತ ಉಂಟು, ಅದೊಂದು ವಿಶೇಷತೆ. ಎಲ್ಲ ಕಡೆ ಸಿಗುದಿಲ್ಲ, ಅದು ಭಗವತಿ ದೇವಸ್ಥಾನ ಮಾತ್ರ ಸಿಕ್ಕುದು. ಅದು ಕೂಡ ಚೀರೂಪದಲ್ಲಿ ಮಾತ್ರ ಸಿಗ್ತದೆ, ಬೇರೆ ಕಡೆ ಸಿಗುದಿಲ್ಲ ಅದು. ಆ ಕಂಚಿಲು ಸೇವೆ ಅಂತ ಹೇಳಿದ್ರೆ ಆ ಕಂಚಿಲು ಸೇವೆ ಸೇವೆ ಮಾಡುವಂತ ಯೋಗ ಭಾಗ್ಯ ಬಂದು ಬಂದು ಬಂದಿದೆ. ಅದೇ ತರ ನಾವು ನಮ್ಮ ಕ್ಷೇತ್ರ ಪ್ರಚಾರ ಆದಾಗ ನಾವು ಹೇಳಿದ್ದು ಮೂರು ವರ್ಷಕ್ಕೆ ನಡಾವಳಿ, ನಾಲ್ಕನೇ ವರ್ಷ ಭರಣಿ, ಹನ್ನೆರಡು ವರ್ಷಕ್ಕೆ ಅದೇ ರಿಪೀಟ್ ಆಗಿ ಹನ್ನೆರಡು ವರ್ಷ ಬರುವಾಗ ಪೆರು ಕಲ್ಯಾಣ, ಪೆರು ಕಲ್ಯಾಣ ಅಂದ್ರೆ ಎಲ್ಲಾ ಮಾತೆಗಳಿಗೆ ಒಂದು ಕೊಡುವಂತ ದೊಡ್ಡ ಒಂದು ಮಹೋತ್ಸವ ಪೆರು ಕಲ್ಯಾಣ ಕಲ್ಯಾಣ ಅಂತ ಹೇಳಿ. ಆ ಕಲ್ಯಾಣ ಅಂತ ಹೇಳಿದ್ರೆ ಸಾಧಾರಣ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಆಗಿದೆ. ಆಮೇಲೆ ಆ ಬಳಿಕ ನಮಗೆ ಮಾಡಲಿಕ್ಕೆ ಅವಕಾಶ ಸಿಗ್ಲಿಲ್ಲ. ಅದಕ್ಕಾಗಿ ನಾವು ಮೂರು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರಿಂದ ತಾಯಿಯ ಯಾವ ತರದ ಚಿಂತನೆ ಗೊತ್ತಿಲ್ಲ ನಮಗೆ. ಆ ನಾವು ಕಲ್ಯಾಣ ಮಾಡುವ ಸಂದರ್ಭದಲ್ಲಿ ಇಲ್ಲಿಂದ ನಮ್ಮ ಮಲೆ ಚಾಮುಂಡಿ ಆವೇಶದಲ್ಲಿ ಹೋಗಿ ಕದ್ರಿ ದೇವಸ್ಥಾನದಲ್ಲಿ ಹೋಗಿ ಕದ್ರಿ ದೇವಸ್ಥಾನ ನಮಗಾಗಿ ಮೀಸಲಿಟ್ಟಂತ ಆ ಒಂದು ದಕ್ಷಿಣದ ಬಾಗಿಲು ನಮಗಾಗಿ ಓಪನ್ ಮಾಡ್ತಾರೆ. ಅದು ಬಹಳ ವಿಶೇಷತೆ. ಕದ್ರಿಗೂ ಮತ್ತು ನಮಗೆ ಅವಿನಾಭಾವ ಸಂಬಂಧ. ಪುರಾತನ ಕಾಲದಲ್ಲಿ ನಮ್ಮ ದೇವ ದೇವಸ್ಥಾನಕ್ಕೆ ಚೋಳರಾಜನ ಒಂದು ಆಸ್ಥಾನದಲ್ಲಿ ಅವರಿಗೆ ಕ್ಷಾಮ ಬಂದ ಸಂದರ್ಭದಲ್ಲಿ ಅಲ್ಲಿ ಅವರು ಪ್ರಶ್ನೆ ಇಟ್ಟರು. ಆ ಪ್ರಶ್ನೆ ಮುಖೇನ ಅವರಿಗೆ ಬಂದ ಕ್ಷಾಮ ಬಂದಾಗ ಅವರಿಗೆ ಬಂದದ್ದು ಒಂದು ದೇವ ದೇವಸ್ಥಾನಕ್ಕೆ ಒಂದು ಶಿಲಾನಿರ್ಮಿತವಾದ ಒಂದು ಆ ಸ್ತಂಭವನ್ನು ನೀವು ಅರ್ಪಣೆ ಮಾಡಿ ಆ ಮಾಡಿದ್ರೆ ನಿಮ್ಮ ಕ್ಷಾಮ ಪರಿಹಾರ ಆಗ್ತದೆ. ಆ ಸಂದರ್ಭದಲ್ಲಿ ಒಂದು ಅದು ಶಿಲಾನಿರ್ಮಿತವಾದ ಒಂದು ನಾವಿದ್ದಕ್ಕೆ ನಾವಿದ್ದಕ್ಕೆ ಸಿಯಾಸಂ ಅಂತ ಹೇಳ್ತೇವೆ. ಅದಕ್ಕೆ ಮುಂಚಿನ ಕಾಲದಲ್ಲಿ ನಮ್ಮ ತಾಯಿ ನಮ್ಮ ಹಿರಿಯರ ಸಾಧಾರಣ ಅದಕ್ಕೆ ದರ್ಶನ ದರ್ಶನ ಕಾಲದಲ್ಲಿ ಅಂದ್ರೆ ದರ್ಶನ ಮಾಡ್ತಿದ್ರು. ಆ ಒಂದು ಏನು ಇಲ್ಲಿಗೆ ನಮಗೆ ಆ ಆ ಪ್ರತಿಮೆ ಇಲ್ಲಿಗೆ ಬಂದು ಅದೇ ತರ ಬಿಳಿ ಕೇಪಲ ಹೂವು, ಬಿಳಿ ಕೇಪಲ ಹೂವಿನ ಕೊಡಿಮರ ಅಂದ್ರೆ ಧ್ವಜಸ್ತಂಭ ಅದು ಬಂತು. ಅದು ಕೂಡ ಬಂದದ್ದು ಅದು ಕದ್ರಿಗೆ ನಮ್ಮ ಇಲ್ಲಿ ಅರಬ್ಬಿ ಸಮುದ್ರಕ್ಕೆ ಬಂದು ಅದು ಹತ್ತಿರ ಬರುವಾಗ ಎಲ್ಲಾ ದೇವಸ್ಥಾನ ಬಂದು ಹತ್ತಿರ ಬಂದರು. ಆದ್ರೂ ದೇವಸ್ಥಾನ ಬರುವಾಗ ಆಚೆ ಹೋಗ್ತದೆ. ಆಗ ನಮ್ಮ ತಾಯಿ ಭಗವತಿ ಮಾತೆ ನಮ್ಮ ಹಿರಿಯರಿಗೆ ನೋಡಿ ಇಂಥದ್ದು ವಸ್ತು ಬಂದಿದೆ ತೆಕ್ಕೊಳ್ಳಿ ಅಂತ ಹೇಳುವಾಗ ನಮ್ಮ ಆಚೆ ಹೋಗುವಾಗ ಹತ್ತಿರ ಬಂತು. ಅದನ್ನು ನಾವು ಇಲ್ಲಿ ಸ್ಥಾಪನೆ ಮಾಡ್ತೇವೆ. ಈಗ ಈಗ ಪ್ರತಿ ವರ್ಷ ಅದಕ್ಕೆ ನಾವು ವೀರ ಸೇಳಾಭಿಷೇಕ ಮಾಡ್ತೇವೆ. ಮೇ ಸೆಕೆಂಡ್ ವೀಕಿಗೆ ಸೇಳಾಭಿಷೇಕ ಮಾಡ್ತಾ ಇದ್ದೇವೆ. ಈ ಸಲ ಮೇ ನಾಲ್ಕಕ್ಕೆ ಮಾಡ್ತಾ ಇದ್ದೇವೆ. ಅದು ಒಂದು ಒಂದು ಸ್ವಲ್ಪ ಅನಾನುಕೂಲದಿಂದಾಗಿ ಇಲ್ಲಾಂದ್ರೆ ಪ್ರತಿ ಮೇ ಎರಡು ಎರಡನೇ ಎರಡನೇ ವಾರ ಅದಕ್ಕೆ ನಾವು ಸೇಳಾಭಿಷೇಕ ಪ್ರತಿ ವರ್ಷ ಮಾಡ್ತೇವೆ. ಅಂದ್ರೆ ಊರಿಗೆ ಏನಾದರೂ ಮಳೆ ಬರುವ ವಿಳಂಬ ಆಗಿದ್ರೆ ಈ ಕ್ಷೇಮ ಏನಾದರೂ ಇದ್ದಿದ್ರೆ ಅದಕ್ಕಾಗಿ ನಾವು ಅದನ್ನು ಮಾಡ್ತೇವೆ. ಈಗ ಬರುವ ವರ್ಷ ನಾವು ತುಂಬಾ ವರ್ಷಗಳ ಹತ್ತು ಹನ್ನೆರಡು ವರ್ಷ ನಾವು ಭರಣಿ ಮಾಡಿಲ್ಲ. ಬರುವ ವರ್ಷ ನಾವು ಒಂದು ಭರಣಿ ಮಾಡ್ಬೇಕಂತ ಹೇಳಿ ಒಂದು ಎಲ್ಲರೂ ಸೇರಿ ನಿರ್ಣಯ ಮಾಡಿದ್ದೇವೆ. ಆದ ಕಾರಣ ಬರುವ ವರ್ಷ ನಾವು ಭರಣಿ ವರ್ಷ ಮಾಡುವ ಕೂಡ ನಿಮ್ಮ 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 ಆತ್ಮೀಯ ನಿಮ್ಮ ಎಲ್ಲರೂ ನಿಮ್ಮನ್ನು ಕರೆದು ಒಂದು ವಿಷಯ ಹೇಳ್ತೇವೆ. ಬರುವ ಬರುವ ವರ್ಷ ಮಾರ್ಚ್ ಅಥವಾ ಫೆಬ್ರವರಿಗೆ ಒಂದು ಭರಣಿ ಮಾಡ್ತಾರೆ ನಾವು ಈಗ ಇದು ನಿರ್ಣಯ ನಿರ್ಣಯ ಮಾಡಿದ್ದೇವೆ. ಅದಕ್ಕೆ ತಾಯಿ ಒಂದು ನಮ್ಮ ಊರಿನ ಜನರ ಸಹಕಾರ ಇರ್ತದೆ ಗೊತ್ತಿಲ್ಲ, ತಾಯಿ ಒಂದು ಅನುಮತಿ ಸಿಕ್ಕಿದ್ರೆ ಬರುವ ವರ್ಷ ಒಂದು ಭರಣಿ ಮಾಡ್ಬೇಕಂತ ಹೇಳಿ ನಾವು ನಿರ್ಣಯ ಮಾಡಿದ್ದೇವೆ ಮಾಡಿದ್ದೇವೆ. ಅದೇ ಪ್ರಕಾರ ಪ್ರತಿಯೊಂದು ಕೂಡ ನಮ್ಮಲ್ಲಿ ನಮ್ಮಲ್ಲಿ ಈ ಬಡ ಬಡ ಮಕ್ಕಳಿಗೆ, ಬಡ ಒಂದು ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ಅವರಿಗೆ ಒಂದು ಮದುವೆ ಮದುವೆ ಸಂದರ್ಭದಲ್ಲಿ ಬಡ ಒಂದು ಮಕ್ಕಳಿಗೆ ಏನಾದರೂ ಒಂದು ಪಾಪದವರಿಗೆ ಒಂದು ಆರ್ಥಿಕದಲ್ಲಿ ಮನೆ ಕಟ್ಟುವಾಗ ಒಂದು ಪ್ರತಿಯೊಬ್ಬರು ನಮ್ಮಿಂದ ಆದಷ್ಟು ನಾವು ಪ್ರತಿಯೊಂದು ಸಹಾಯ ಮಾಡ್ತಾ ಬಂದಿದ್ದೇವೆ.
ಆದ ಕಾರಣ ನಮ್ಮದೊಂದು ಸೀಮಿತವಾದ ತೀಯಾ ಸಮುದಾಯದ ಸಾಧಾರಣ ಎರಡು ಸಾವಿರದ ಮೂರು ಸಾವಿರ ಮನೆ ಬಂದ ಒಂದು ಸಣ್ಣ ಪರಿಮಿ ಪರಿಧಿ. ಅದಕ್ಕೆ ಆರು ಕೋಡಿ ನೂರು ಬೀಳದೆ ಹೆಸರು, ಆರು ಕೋಡಿ ನೂರು ಬೀಳೆ ಅಂತೇಳಿ ಹದಿಮೂರು ಗ್ರಾಮಸ್ಥರು ಒಳಗೊಂಡ ಒಂದು ಕ್ಷೇತ್ರ. ಅದಕ್ಕೆ ನಾಲ್ಕು ತರವಾಡುಗಳು, ಪ್ರಮುಖ ತರವಾಡುಗಳು, ಅದಕ್ಕೆ ಸೇರಿ ಎಂಟು ತರವಾಡುಗಳು, ಅದು ಎಂಟು, ನಾಲ್ಕು ಎಂಟು, ನಾಲ್ಕು ತರವಾಡುಗಳಲ್ಲಿ ಪ್ರಥಮವಾಗಿ ಕೆಳಗಿನ ಮನೆ ಪ್ರಥಮ ತರವಾಗಿ, ಬೋಳಾರ್ ಕಡಲುಮನೆ ಎರಡನೇ ಆಗಿ, ಜಪ್ಪು ಕುಟ್ಪಾಡಿ ಮೂರನೇ ಆಗಿ, ಆಮೇಲೆ ಕದ್ರಿ ಕಣ್ಣಬೆಟ್ಟು ನಾಲ್ಕನೇ ತರವಾಡು. ನಾಲ್ಕು ತರವಾಡುಗಳು ಸೇರಿ ನಮ್ಮ ಕ್ಷೇತ್ರ ನಿರ್ಮಾಣವಾಗುವುದು. ಅದಕ್ಕೆ ನಾಲ್ಕು ತರವಾಡಿಗೆ ಪ್ರತಿರೂಪವಾಗಿ ಎಂಟು ತರವಾಡು, ನಾಲ್ಕು ಎಂಟು, ಹಾಗೆ ಎಣ್ಣೆ ಹನ್ನೆರಡು ತರವಾಡು ಸೇರಿ ನಮ್ಮ ಕ್ಷೇತ್ರ ನಿರ್ಮಾಣ. ಆಮೇಲೆ ಕ್ಷೇತ್ರದ ನಾವು ನಡ ನಡೆಸಬೇಕಾಗಿ ನಾವು ಕ್ಷೇತ್ರ ಸಮಿತಿ ಮಾಡಿ ಅದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕೋಶಾಧಿಕಾರಿ, ಜೊತೆ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ, ಮತ್ತು ಐದು ಮುಖ್ಯ ಮುಕ್ತೇಶ್ವರರು, ಅದರಲ್ಲಿ ಒಂದು ಆಡದ ಮುಕ್ತೇಶ್ವರರು. ಹಾಗೆ ನಮ್ಮ ಹತ್ತು ಜನರದ್ದು ಹತ್ತು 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 ಜನರದ್ದೊಂದು ಸಮಿತಿ. ಇಲ್ಲಿ ಹದಿನಾಲ್ಕು ಶಕ್ತಿ, ಬೇರೆ ಎಲ್ಲ ಎಲ್ಲ ಹದಿನೆಂಟು ಸಾವಿರ ಕ್ಷೇತ್ರ ಕೂಡ ಒಂದೊಂದು. ಈಗ ಉಳ್ಳಾಲದಲ್ಲಿ ಚೀರುಮಣ ಆದವರು, ಕಡಲಿನಲ್ಲಿ ಚೀರುಮಣ ಆದವರು, ಕಶಿತಲ್ಲಿ ಚೀರುಮಣ ಆದವರು, ಮತ್ತು ಪಡೂರಲ್ಲಿ ಪಾ ಪುಳ್ಳೂರು ಪಾಳರ ಐವರು, ಉಪ್ಪಳದಲ್ಲಿ ಪುಳ್ಳೂರು ಐವರು. ಆ ಥರ ನಮ್ಮದಿಲ್ಲಿ ಚೀರುಮಣ್ಣ ಆದವರು, ಪಾಳರ ಐವರು, ಪುಳ್ಳೂರಲ್ಲಿ ಐವರು. ಅದು ಹದಿನಾಲ್ಕು ಶಕ್ತಿಗಳು ಒಟ್ಟಿಗೆ ಒಟ್ಟಿಗೆ ಬೇರೆ ಕೂಟಗಳ ಕೂಟ. ಆದ ಕಾರಣ ಇದಕ್ಕೆ ಹೆಸರು ಕೂಟಗಳ ಅಂತ ಹೇಳಿ. ದಯಮಾಡಿ ನಾನು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಗವತಿ.
ಮಾಜಿ ಅಧ್ಯಕ್ಷರಾದಂಥ ಜಗನ್ನಾಥ ಶೆಟ್ಟಿ ಬಾಳ ಮತ್ತು ಸತೀಶ್ ಹಿರ ಇವರಿಗೂ ಕೂಡ ನಮ್ಮ ಕ್ಷೇತ್ರದ ಸಮಿತಿ ವತಿಯಿಂದ ತಮಗೆಲ್ಲರಿಗೂ ಧನ್ಯವಾದ ಸಮರ್ಪಣೆಯನ್ನ ಸಮರ್ಪಿಸಿ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಪತ್ರಕರ್ತರಲ್ಲಿ ಒಂದು ವಿನಂತಿ, ತಮ್ಮ ಪತ್ರಿಕೆಯ ಮುಖಾಂತರ ನಿಮ್ಗೆ ಎಷ್ಟು ಪ್ರಚಾರ ಮಾಡಲಿಕ್ಕೆ ಸಾಧ್ಯತೆ ಉಂಟು ಅಷ್ಟು ಪ್ರಚಾರವನ್ನು ನೀಡಿ ಕ್ಷೇತ್ರಕ್ಕೆ ಸಹಕಾರ ಮಾಡಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇವೆ.